ನಮಸ್ತೆ ವರ್ಗೋ ಕನ್ಯಾ ರಾಶಿಯವರ ಆಗಸ್ಟ್ ತಿಂಗಳು ಹೇಗಿದೆ ನೋಡೋಣ. ಸೊ ಈ ತಿಂಗಳ ರಾಶಿ ಭವಿಷ್ಯ ನೋಡೋಣ. So it's a general reading, take what resonate with you, leave the rest behind. So relax ಮಾಡಿ. ಸದ್ಯಕ್ಕೆ ಒಂದು ಕರ್ತವ್ಯ ಪ್ರಜ್ಞೆ ನಿಮ್ಮನ್ನು ಕರೀತಾ ಇದೆ. ಸೊ ಕರ್ತವ್ಯ ಪ್ರಜ್ಞೆ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಪ್ರೊಟೆಕ್ಷನ್ ಇದೆ, ಏನೋ ಒಂದು ಬಿಡುಗಡೆ ಆಗೋದ್ರಲ್ಲಿ ಇದೆ, ರಿಲೀಸಿಂಗ್ ಟೈಮ್ ಅನ್ನುವಂಥದ್ದು ಇದೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ರಿಮೂವ್ ಆಗುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ಒಂದಷ್ಟು ಪ್ಲ್ಯಾನನ್ನು ಸರಿಯಾಗಿ ಮಾಡಿ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಸುದರ್ಶನ ಹೋಮ ಅಥವಾ ಶ್ರೀಚಕ್ರ ಹೋಮ ಅಥವಾ ಸಮಥಿಂಗ್ ಏನೋ ಹೋಮ ಹೋಮನ ಮಾಡಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಯಾರೋ ಕುಂಡಲಿನಿ ಜಾತಕ ಬರ್ಸ್ಬೇಕಾದ್ರೆ ಏನೋ ಒಂದಷ್ಟು ರಹಸ್ಯಗಳನ್ನ ತಿಳ್ಕೊಳ್ತೀರಾ, ಅದು ಏನೋ ಇಂಟ್ರೆಸ್ಟಿಂಗ್ ಆಗಿ ಅನಿಸುತ್ತೆ ನಿಮ್ಮ ಬಗ್ಗೆನೇ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ. ಹೊಸ ಬಿಸ್ನೆಸ್ ನಿಮಗೆ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಮತ್ತು ಪಾಪು ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಮಕ್ಕಳು ಪ್ರೆಗ್ನೆಂಟ್ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಮಕ್ಕಳು ಪ್ರೆಗ್ನೆಂಟ್ ಆಗುವಂಥದ್ದು. ಒಂದೊಳ್ಳೆ ಫ್ರೆಂಡ್ಶಿಪ್ ನಿಮ್ಮ ಜೀವನಕ್ಕೆ ಬರುತ್ತೆ, ಒಂದೊಳ್ಳೆ ರಿಲೇಷನ್ಶಿಪ್ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ತುಂಬ ಸಹಾಯ ಮಾಡುವಂಥವ್ರು ನಿಮಗೆ ಈ ವಾರ, ಈ ವರ್ಷ ಸಿಗ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯಾಮಿಲಿ ತುಂಬ ದೊಡ್ಡದಾಗಿ ಗ್ರೋತ್ ಆಗುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಜಾಗ ಜಮೀನಿನ ವಿಚಾರಕ್ಕೆ ಏನು ಜಗಳಗಳು ನಡೀತಿತ್ತು ಅದೆಲ್ಲವೂ ಕೂಡ ದೂರ ಆಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಹಂಬಲ್ ಇದ್ದೀರಾ ನೀವು. ಸೊ ಹಾಗಾಗಿ ನಿಮ್ಮ ಒಳ್ಳೆತನನ ಬೇರೆಯವರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಅದ್ರ ಕಡೆ ಗಮನನ ಕೊಡಿ. ನಿಮ್ಮ ಒಳ್ಳೆತನ ಬೇರೆಯವರು ದುರುಪಯೋಗ ಪಡಿಸ್ಕೊಳ್ತಿರೋ ಹಾಗೆ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಒಂದು ನೋವಿಂದ ಹೊರಬರೋದಕ್ಕೆ ಏನೋ ಪ್ರಯತ್ನನ ಪಡ್ತಿದ್ದೀರಾ, ಆ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಜನರ ಜೀವನ ನಿಮ್ಮ ಮೇಲೆ ನಿರ್ಧಾರಿತ ಆಗಿದೆ. ಸೊ ಹಾಗಾಗಿ ಅವರಿಗೆ ಒಳ್ಳೇದು ಬಯಸ್ತಾ ಬಯಸ್ತಾ ನೀವು ಕೂಡ ಒಳ್ಳೇದನ್ನೇ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ, ಬರೀ ಇನ್ನೊಬ್ರ ಕಡೆನೇ ಗಮನನ ಕೊಡಬೇಡಿ ಅನ್ನುವಂಥದ್ದು ಇದೆ. ಈ ತಿಂಗಳು ಹುಣ್ಣಿಮೆ ನಿಮಗೇನೋ ತುಂಬ ವಿಶೇಷವಾದಂಥ ಮಾಹಿತಿನ ತರುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರ್ದೋ ಒಂದು ಎಂಡನ್ನು ಅಥವಾ ಯಾರೋ ಒಬ್ಬರು ನಿಮ್ಮ ಜೊತೆ ಇದ್ದವರು ಇಲ್ಲ ಆದರೂ ಅನ್ನುವಂಥ ಸುದ್ದಿನ ಕೂಡ ಕೇಳ್ತೀರಾ ಅನ್ನುವಂಥದ್ದು ಇದೆ. ಸೊ ಬಿಸ್ನೆಸ್ ಗ್ರೋತ್ ಚೆನ್ನಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಅನ್ಹೆಲ್ದಿ ಚೈಲ್ಡ್ ಬರುತ್ತೆ. ಸ್ವಲ್ಪ ರಿಪೋರ್ಟ್ ಎಲ್ಲ ಚೆಕ್ ಮಾಡಿ ಸ್ಕ್ಯಾನಿಂಗಲ್ಲಿ ಅಥವಾ ಡಾಕ್ಟ್ರ್ ಏನು ಹೇಳ್ತಾರೆ ಸರಿಯಾಗಿ ಮೆಡಿಸನ್ನ ಪ್ರಾಪರಾಗಿ ತಗೊಳ್ಳಿ. ಇಲ್ಲಾಂದರೆ ಒಂದು ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಮಗುವಿನ ವಿಚಾರಕ್ಕೆ ಒಂಚೂರು ಏನೋ ಎನರ್ಜಿ ಅಷ್ಟು ಚೆನ್ನಾಗಿಲ್ಲ. ಸೊ ಸ್ವಲ್ಪ ಪೂರ್ವಜರ ಒಡವೆಗಳ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮದಾಗಿರುವಂಥ ಒಡವೆಗಳನ್ನ ನೀವು ವಾಪಸ್ ತರಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಆಸ್ತಿ, ನಿಮ್ಮ ಒಡವೆ, ನಿಮ್ಮ ಹಣ, ನಿಮ್ಮ ಜೀವನ, ನಿಮ್ಮ ವೈಫು, ನಿಮ್ಮ ಹಸ್ಬೆಂಡು, ನಿಮ್ಮ ಪ್ರೀತಿ, ನಿಮ್ಮ ಮಕ್ಕಳು, ನಿಮ್ಮ ಓದು, ನಿಮ್ಮ ಕೆಲಸ, ಇದ್ರ ಕಡೆ ಗಮನ ಕೊಡಿ. ಸೊ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ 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 ತಲೆ ಕೆಡಿಸ್ಕೊಳ್ತಾ ಇದ್ದೀರಾ, ಇದ್ರ ಕಡೆ ಗಮನನ ಕೊಡಿ. ಎಲ್ಲ ರಿವರ್ಸ್ ಆಗಿಬಿಟ್ಟಿದೆ ನಿಮ್ಮ ಲೈಫಲ್ಲಿ. ಒಂದು ಸರಿಯಾದ ವೇಗೆ ನಿಮ್ಮನ್ನು, ನಿಮ್ಮ ಲೈಫನ್ನು ರೀ ಅರೇಂಜ್ ಮಾಡ್ಕೊಳ್ಳಿ, ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ತುಂಬ ಇಂಪಾರ್ಟೆಂಟ್ ಮೆಸೇಜ್ ಒಂದು ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಪ್ರಯಾಣ ಮಾಡಬೇಕಾದ್ರೆ ಒಂದಷ್ಟು ಸಮಸ್ಯೆಗಳು ಆಗುತ್ತೆ, ತುಂಬ ದೊಡ್ಡ ಮಟ್ಟದ ಸಮಸ್ಯೆನೇ ಆಗಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಒಂದಷ್ಟು ಜನಗಳ ಮಾತಿನ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಅವ್ರು ಏನೇ ಅಂದರೂ ನೀವು ಅದ್ರ ಕಡೆ ಗಮನ ಕೊಡ್ದಿರಾ ನಿಮ್ಮ ಕೆಲಸದ ಕಡೆ, ನಿಮ್ಮ ಕರ್ತವ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಗೊತ್ತಿಲ್ಲ ಯಾರೋ ಗರುಡ ಗಮನ ಕೇಳ್ತಾ ಇದ್ದೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ವಿಷ್ಣುವಿನ ಒಂದು ಹಾಡಿದೆ ಅದು. ಸೊ ಗೌರ್ಮೆಂಟ್ ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ಆಗತ್ತೆ, ಆಸ್ತಿ ಬರುವಂಥ ಸಾಧ್ಯತೆ ಇದೆ. ನೀವು ಅಂದ್ಕೊಂಡಿರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರೋದಕ್ಕೆ ಇನ್ನೂ ಸ್ವಲ್ಪ ಡಿಲೇ ಆಗತ್ತೆ ಅನ್ನುವಂಥದ್ದು ಇದೆ. ಅದಕ್ಕಿಂತ ಹೆಚ್ಚು ಮುಖ್ಯವಾಗಿ ಏನೋ ಒಂದು ಪ್ಲ್ಯಾನ್ ಮಾಡಿದ್ದೀರಾ, ಎಲ್ಲೋ ಹೋಗಬೇಕು ಅಂದ್ಕೊಳ್ಳೋ ಅಂಥದ್ದು. ಅಲ್ಲಿ ಹೋಗೋದ್ರಿಂದ ನಿಮಗೆ ಒಂದಷ್ಟು ಸಮಸ್ಯೆ ಆಗುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ಹೋಗೋದಕ್ಕೆ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮನೆಯ ಮನೆತನದ ಹಿರಿ ತಲೆಗಳು ಏನಿತ್ತು ಅವರು ನಿಮಗೆ ಅಂತಲೇ ಒಂದಷ್ಟು ವಿಲ್ಲನ್ನು ಬರೆದು ಇಟ್ಟಿದ್ದಾರೆ. ಅದು ನಿಮ್ಮವರೆಗೂ ಬಂದು ತಲುಪಿಲ್ಲ. ಅದನ್ನು ಒಂಚೂರು ಹುಡುಕಿಸಿ ತೆಗೆಸ್ಕೊಳ್ಳಿ. ಅಥವಾ ನಿಮಗೇನು ಗೊತ್ತೇ ಇಲ್ಲ ಅನ್ನೋದಾದರೆ ಅದ್ರ ಬಗ್ಗೆ ಮಾಹಿತಿ ನಿಮಗೆ ಸಿಗುತ್ತೆ, ಅವರು ನಿಮಗೋಸ್ಕರ ಇಷ್ಟನ್ನು ಆಸ್ತಿ ಮಾಡಿದರು ಅಂತ. ಮತ್ತು ನಿಮ್ಮ ಪ್ರೀತಿ ಪಾತ್ರರು ಯಾರದೋ ಒಬ್ಬರದು ಅಕಾಲಿಕ ಮೃತ್ಯು ಆಗಿದೆ. ಆ ಮೃತ್ಯುವಿಗೆ ಕಾರಣ ಅವರಿಗೆ ಗೊತ್ತಿಲ್ಲದ ಹಾಗೆ ಅವರ ಪೂರ್ವಜರ ಒಂದಷ್ಟು ಆಸ್ತಿ ವಿಚಾರಗಳನ್ನ ಅವರಿಗೆ ಕೊಡಬೇಕಾಗತ್ತೆ. ಇದು ಅವ್ರವ್ರಿಗೂ ತಲುಪಬಾರ್ದು ಅಂತ ಏನೋ ಒಂದು ದುರುದ್ದೇಶದಿಂದ ಕೆಲವು ಪ್ರಯೋಗಗಳ ಮುಖಾಂತರ ಅವರನ್ನು ಕೊಂದಿದ್ದಾರೆ ಅನ್ನುವಂಥ ಸತ್ಯ ಕೂಡ ನಿಮಗೆ ಗೊತ್ತಾಗುತ್ತೆ. ಗೊತ್ತಿಲ್ಲ, ನಾನಿಲ್ಲಿ ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ. ಸೊ ನೆನ್ನೆ ತಾನೇ ಯೂಟ್ಯೂಬಲ್ಲಿ ಒಂದು ಸ್ಟ್ರೈಕ್ ಬಂದಿದೆ, ಸೊ ಇನ್ಕನ್ವಿನ್ಸಿಂಗ್ ವರ್ಡ್ ಅಂತ. ಸೊ ಹಾಗಾಗಿ ಸ್ವಲ್ಪ ಪದಪ್ರಯೋಗದ ಬಗ್ಗೆ ಗಮನನ ಹರಿಸೋಣ.
ಬಟ್ ಇಲ್ಲಿ ಬರೋದು ಅಷ್ಟು ಸ್ಟ್ರಾಂಗ್ ಆಗಿ ಇರೋದ್ರಿಂದ ಅದನ್ನು ಹೇಳಲೇಬೇಕಾಗತ್ತೆ. ಸೊ ಫೈನಾನ್ಷಿಯಲಿ ತುಂಬ ಹೆಚ್ಚಿನ ಅನುಕೂಲ ಆಗತ್ತೆ. ತುಂಬ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ ನಿಮ್ಮ ಜೀವನದಲ್ಲಿ. ಈ ಥರ್ಡ್ ಪಾರ್ಟಿ ಸಿಚುವೇಶನಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ಹೊಸ ಮನೆಯ ಗುರುಪ್ರವೇಶಕ್ಕೆ ಒಂದು ವಿಶೇಷವಾದಂಥ ಬಲಿ ಪೂಜೆ ಯಾರೋ ಮಾಡ್ತೀರಾ, ಇದನ್ನು ಮಾಡಬೇಡಿ, ಇದರಿಂದ ಒಂದಷ್ಟು ಸಮಸ್ಯೆಗಳಾಗತ್ತೆ. ಏನೇ ಇದ್ರೂ ಸಾತ್ವಿಕವಾಗಿ ಪೂಜೆನ ಮಾಡಿ, ಆಗಮಶಾಸ್ತ್ರದ ಪ್ರಕಾರ ಪೂಜೆನ ಮಾಡಿ, ಇದರಿಂದ ಹೆಚ್ಚು ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ಪ್ರೀತಿಯ ಪೆಟ್ ಅನಿಮಲ್ನ ತೊಗೊಂಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಮಕ್ಕಳ ಆಟಿಕೆಯಲ್ಲಿ ಏನೋ ಒಂದಷ್ಟು ನೆಗೆಟಿವ್ ಅಥವಾ ಆಟಿಕೆಗಳಿಂದ ಒಂದಷ್ಟು ಸಮಸ್ಯೆಗಳಾಗ್ತಾ ಇದೆ ಅಥವಾ ಆಗತ್ತೆ, ಅದನ್ನು ನೋಡಿ ಒಂಚೂರು ಅನ್ನುವಂಥದ್ದು ಇದೆ. ಸರಿಯಾದ ರೀತಿಲಿ ವಿದ್ಯೆನ ಕಲೀರಿ, ಅಥವಾ ನೀವು ಯಾರಿಗಾದರೂ ವಿದ್ಯೆ ಕಲಿಸ್ತಾ ಇದ್ರೆ ಸರಿಯಾದ ರೀತಿಲಿ ವಿದ್ಯೆನ ಕಲಿಸಿ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯಾಮಿಲಿ ಟ್ರೀ ತುಂಬ ದೊಡ್ಡದಾಗತ್ತೆ ಅನ್ನುವಂಥದ್ದು ಇದೆ. ಲವ್ ಲೈಫ್ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಟ್ಟು ಫ್ಯಾಮಿಲಿ ಲೈಫ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಅವಶ್ಯಕತೆ ಇದೆ ಅನ್ನುವಂಥದ್ದು ಇದೆ. ಮನೆ ದೇವರ ಆಶೀರ್ವಾದ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ, ಮನೆ ದೇವರ ದರ್ಶನನ ಮಾಡಿಬಿಟ್ಟು ಬನ್ನಿ ಅನ್ನುವಂಥದ್ದು ಇದೆ. ಈ ತಿಂಗಳು ನಿಮಗೆ ಸಾಕಷ್ಟು ಕನಸುಗಳು ಬೀಳುತ್ತೆ. ಕನಸುಗಳ ಮುಖೇನ ನೀವು ಅಂದ್ಕೊಂಡಿರೋದೆಲ್ಲವನ್ನು ಕೂಡ ಸಾಧನೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ತುಳಸಿ ತೀರ್ಥ ಸೇವನೆ ಮಾಡಿ ಒಂದು ಪವಿತ್ರ ನದಿ ಅಥವಾ ತೀರ್ಥ ಸ್ನಾನನ ಮಾಡ್ತೀರಾ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಉಸಿರಾಟದ ಸಮಸ್ಯೆಗೆ ಹೆಚ್ಚಿನ ಪರಿಹಾರನ ಮಾಡ್ಕೊಳ್ಳಿ. ವೈದ್ಯಕೀಯ ಚಿಕಿತ್ಸೆ ಅನುಕೂಲ ಆಗತ್ತೆ ಅಂದರೆ ತಗೊಳ್ಳಿ, ಅಥವಾ ಆಯುರ್ವೇದಿಕ್ ಮುಖಾಂತರನೇ ನಿಮಗೆ ಪರಿಹಾರ ಇದೆ, ಅದನ್ನು ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬ ಏನೋ ಒಂದು ನೆನೆಸ್ಕೊಂಡು ನೆನೆಸ್ಕೊಂಡು ಅಳಬೇಕಾದಂಥ ಪ್ರಸಂಗ ಬರ್ಬೋದು. ಅದಕ್ಕೆ ಯಾವುದೇ ಒಂದು ಅನು ಅವಕಾಶನ ಮಾಡಿಕೊಡ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ವೆಹಿಕಲ್ ತಗೊಳ್ಳುವಂಥ ಸಾಧ್ಯತೆ ಇದೆ, ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗತ್ತೆ. ಒಳ್ಳೆಯ ಬೆಳೆ ಬರುತ್ತೆ, ಒಳ್ಳೆಯ ಮಳೆ ಬರುತ್ತೆ. ಸೊ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ಏನು ಅಂದ್ಕೊಂಡಿದ್ರೋ ಅದೆಲ್ಲವನ್ನು ಕೂಡ ಈ ತಿಂಗಳು ಸಾಧನೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ವಿದ್ಯಾ ಸರಸ್ವತಿಯ ಆಶೀರ್ವಾದ ಇದೆ. ಸೊ ಹಾಗಾಗಿ ಹೆಚ್ಚು ಒಂದು ಯಶಸ್ಸನ್ನು ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಇನ್ನು ಹೆಚ್ಚಿನ ಓದಿನ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಂಗೀತದಲ್ಲಿ ಅಥವಾ ಸಂಗೀತ ಕ್ಷೇತ್ರದಲ್ಲೂ ಕೂಡ ಹೆಚ್ಚಿನ ಹೆಸರನ್ನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಶಾರದಾ ದೇವಿಯ ಆಶೀರ್ವಾದನ ಪಡ್ಕೊಳ್ಳೋದ್ರಿಂದ ಅಥವಾ ಶಾರದೆಗೆ ನಮಿಸೋದ್ರಿಂದ ಕೂಡ ನಿಮಗೆ ಇನ್ನು ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಒಟ್ಟಿನಲ್ಲಿ ಸರಸ್ವತಿ ಅನುಗ್ರಹನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ವಿದ್ಯಾ ಸರಸ್ವತಿ ಕ್ಷೇತ್ರಕ್ಕೆ ಹೆಚ್ಚಿನ ಅನುಕೂಲ ಆಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ.
ಸೊ ಎಷ್ಟು ತಲೆಗೆಡ್ಸ್ಕೊಳ್ಬೇಡಿ. ಎಸ್ ಮೇ ಬಿ ಅನ್ನುವಂಥದ್ದು ಇದೆ. ಎಸ್ ಮತ್ತು ಮೇ ಬಿ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಸದ್ಯಕ್ಕೆ ಈ ತಿಂಗಳು ಯಾವುದೇ ನೋ ಅನ್ನುವಂಥದ್ದು ಇಲ್ಲ. ನೀವೇನು ಅಂದ್ಕೊಂಡ್ರು ಮಾಡ್ತೀರಾ, ಯಾರನ್ನ ಭೇಟಿ ಮಾಡ್ತೀರಾ, ಯಾರ್ದೋ ಮದುವೆ ಮಾಡಿಸ್ತೀರಾ, ಯಾವುದೋ ಮನೆ ಗೃಹಪ್ರವೇಶಕ್ಕೆ ಹೋಗ್ತೀರಾ, ನಾಮಕರಣಕ್ಕೆ ಹೋಗ್ತೀರಾ. ಸೊ ನಿಮ್ಮಿಂದ ಸಾಕಷ್ಟು ಲೋಕ ಕಲ್ಯಾಣ, ಸಮಾಜ ಕಲ್ಯಾಣ ಕಾರ್ಯಗಳು ನಡೆಯುತ್ತೆ. ಅದ್ರ ಮಧ್ಯೆ ಎಲ್ಲೋ ಒಂದು ಕಡೆ ಫ್ಯಾಮಿಲಿ ಲೈಫನ್ನು ಮರ್ತೋಗ್ಬಿಟ್ಟಿದ್ದೀರಾ. ಫ್ಯಾಮಿಲಿ ಲೈಫ್ ಕಡೆ ಗಮನನ ಕೊಡಿ. ನಿಮ್ಮ ಮನೆಯ ವ್ಯಕ್ತಿಗಳಿಗೆ ಗಿಫ್ಟನ್ನ ತೊಗೊಂಡು ಹೋಗಿ ಕೊಡಿ, ಇದರಿಂದ ಒಳ್ಳೆಯದಾಗತ್ತೆ. ನಿಮ್ಮ ವೈಫಿಗೆ ಅಥವಾ ನಿಮ್ಮ ಹಸ್ಬೆಂಡಿಗೆ ಹೊಸ ವಸ್ತ್ರನೋ ಬಟ್ಟೆನೋ ಅಥವಾ ಚಿನ್ನನೋ ಬೆಳ್ಳಿನೋ ಕೊಡಿಸಿ, ಇದರಿಂದ ಕೂಡ ಹೆಚ್ಚಿನ ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮ ಜೀವನಕ್ಕೆ ಆಗತ್ತೆ ಅನ್ನುವಂಥದ್ದು ಇದೆ. ಯಾರೋ ಹೊಸದಾಗಿ ದೇವಿನ ಕೂರಿಸ್ಬೇಕು, ಕೂರಿಸ್ಬೋದಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಕೂರಿಸಬಹುದು, ಕೂರಿಸಿ, ಏನು ಸಮಸ್ಯೆ ಆಗೋದಿಲ್ಲ. ಬೇಕು ಅಂದರೆ ಒಮ್ಮೆ ಪುರೋಹಿತರನ್ನ ಕರ್ಕೊಂಬಂದು ಅವ್ರ ಮುಖಾಂತರ ಪ್ರತಿಷ್ಠಾಪನೆ ಮಾಡಿಸಿ ಮುಂದೆ ನೀವೇ ಮಾಡ್ಕೊಂಡು ಹೋಗಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಪಾಪು ಬರುತ್ತೆ, ಎಲ್ಲೋ ಸಾಕಷ್ಟು ಟ್ರಿಪ್ ಹೋಗ್ತೀರಾ, ಸಾಕಷ್ಟು ಅನುಕೂಲಗಳು ಆಗುತ್ತೆ, ಒಳ್ಳೆ ವಿಚಿತ್ರವಾದಂಥ ಒಂದು ವಿವಾಹ ಕೂಡ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಈ ಸತಿ ಏನೋ ಒಂದು ಸತ್ಸಂಗ ಅಥವಾ ವಿವಾಹ ವೇದಿಕೆನ ಏರ್ಪಾಡು ಮಾಡ್ತೀರಾ, ಅಲ್ಲಿ ಸಾಕಷ್ಟು ಡಿಫ್ರೆಂಟಾಗಿ ಇರುವಂಥ ಜೋಡಿಗಳು ಬರ್ತವೆ ಅನ್ನುವಂಥದ್ದು ಇದೆ. ಈ ಸತಿ ಯಾರೋ ಆಯೋಜನೆ ಮಾಡುವಂಥ ಸ್ವಯಂವರದಲ್ಲಿ ಎಲ್ಲ ಜೋಡಿಗಳಿಗೂ ವಿವಾಹ ಆಗೋಗುತ್ತೆ ಅನ್ನುವಂಥ ರೀತಿಲಿ ಇದೆ. ಸೊ ಒಳ್ಳೆಯದಾಗಲಿ, ಸಾಕಷ್ಟು ಪಾಸಿಟಿವ್ ಆಗಿ ಬಂದಿದೆ, ಸಾಕಷ್ಟು ನಿಮ್ಮ ಪರವಾಗಿ ಬಂದಿದೆ. ಸೊ ಸಮಾಜ ಸೇವೆ ಮಧ್ಯ ನಿಮ್ಮ ಮನೆಯ ಸೇವೆ ಮಾಡೋದನ್ನು ಮರ್ತು ಬಿಡ್ತೀರಾ ಅನಿಸುತ್ತೆ. ಸೊ ನಿಮ್ಮ ಸೇವೆ ಮಾಡ್ಕೊಳ್ತಾ, ನಿಮ್ಮ ಮನೆಯ ಸೇವೆ ಮಾಡ್ಕೊಳ್ತಾ ಸಮಾಜ ಸೇವೆನ ಮಾಡಿ. ಯಾಕೆಂದರೆ ತ್ರಿಬಲ್ ಒನ್ ಕೂಡ ಯೂನಿವರ್ಸಲ್ ಎನರ್ಜಿನೇ ಹೇಳ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಹೇಗನ್ನಿಸ್ತು ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೆರಡು ತಿಂಗಳುಗಳ ಒಳಗೆ ನೀವು ಅಂದ್ಕೊಂಡಿರೋ ಕೆಲಸ ಖಂಡಿತವಾಗ್ಲೂ ಆಗತ್ತೆ. ಟೇಕ್ ಕೇರ್, ಬಾಯ್, ನಮಸ್ತೆ.